ಮಾಡಕೈತಿ.
ಐನೂರದ ಮೂವತ್ತೆಂಟನೇ ಕನಕ ಜಯಂತ್ಯೋತ್ಸವ ನಿಮಿತ್ತವಾಗಿ ಇಂದು ಧ್ವಜಾರೋಹಣ ಮಾಡಿದಂಥ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶಿವಣ್ಣ ಮುಂಡ್ರಿಗೆ ಅವರಿಗೆ, ಭೀಮಣ್ಣ ಕೊಳ್ಳೂರವರು, ನಿಂಗಣ್ಣ ಜಾಳಿ ಮಾಜಿ ಅವರು, ಇನ್ನು ಅನೇಕ ಲಿಂಗರಾಜ್ ಅವರು, ಅನೇಕ ವ್ಯಕ್ತಿಗಳು ಇಲ್ಲಿ ನಮ್ಮ ಗ್ರಾಮದ ಯುವಕರು ಸೇರಿದ್ದಾರೆ. ತುಂಬ ಹೃದಯದ ಸಂಗತಿ ಅಂತ ಹೇಳ್ತಾ ಹೋಗ್ಬೋದು. ಯಾಕಂದ್ರೆ ಸಡಗರ ಸಂಭ್ರಮದ ಜಯಂತಿಯನ್ನು ನಾವು ಆಚರಣೆ ಮಾಡಬೇಕು. ಯಾಕಂದ್ರೆ ನಾಡಿನಾದ್ಯಂತ ಕನಕದಾಸರ ಕೀರ್ತನೆಗಳ ಮೂಲಕ ಕನಕದಾಸರ ವೈಯಕ್ತಿಕ ವಿಚಾರಗಳನ್ನು ಬದಿಗೊತ್ತಿ ಕನಕದಾಸರು ಅನೇಕ ತಮ್ಮ ಆಚಾರ ವಿಚಾರಗಳನ್ನು ಅನೇಕ ಮನೆ ಮನೆಗಳಿಗೆ, ದೇಶ ದೇಶಗಳ ಮುಖಾಂತರ, ರಾಜ್ಯಗಳ ಮುಖಾಂತರ ತಮ್ಮ ಕೀರ್ತನೆಗಳ ಮೂಲಕ ಜನರಿಗೆ ಅರಿವು ಮೂಡಿಸಿದ್ರು. ಅಂತ ಅರಿವುಗಳು ಮೂಡಿಸೋದ್ರಿಂದ ಇನ್ನು ಸಮಾಜ ತನ್ನ ಮೌಢ್ಯತೆಯನ್ನ ಹೊರಗೆ ಬಂದಿಲ್ಲ ಅಂತ ಹೇಳಕ್ ನಾನು ತುಂಬಾ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಯಾವುದೋ ದಿಂಡ್ರ ದೇವಸ್ಥಾನಗಳಿಗೆ ಅನೇಕ ನಾವು ದುಂದು ವೆಚ್ಚಗಳನ್ನ ಮಾಡ್ತಾ ಇದೀವಿ.
ಲೇ ಅಡ್ಡ ಬರಬೇಡಿ.
ಮಹಾತ್ಮರಿಗೆ, ಪುಣ್ಯಾತ್ಮರಿಗೆ ನಾವು ನಾವು ಬಿಟ್ಟಿದ್ವಿ ಅವತ್ತು ಅಂಥದನ್ನು ಮನಗಂಡು. ಯಾಕಂದ್ರೆ ಸ್ವಲ್ಪ ಯುವಕರು ಯಾರು ಒಬ್ಬನ ಗುಲಾಮರಾಗ್ಬೇಡ್ರಿ ದಯವಿಟ್ಟು. ನೀವು ಶತ್ರುಗಳಾಗಿ ಪರವಾಗಿಲ್ಲ, ಇನ್ನೊಬ್ಬರು ನಮ್ ಟೀಕೆ ಮಾಡ್ತಾರೆ, ನಮ್ಮ ಶತ್ರುಗಳಾಗಿ ಪರವಾಗಿಲ್ಲ, ಗುಲಾಮಗಿರಿ ಪದ್ಧತಿಯನ್ನ ಹೋಗ್ಲಾಡಿಸ್ಬೇಕು ನಮ್ಮ ನಮ್ಮ ಯುವಕರಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕನಕದಾಸರು ಅನೇಕ ಕೀರ್ತನೆಗಳ ಸಾಲು ಸಾರುವುದರ ಮೂಲಕ, ತನ್ನ ತತ್ವಗಳ ಹೇಳುವುದರ ಮೂಲಕ ಜನರ ಮನ್ ಪರಿವರ್ತನೆಯನ್ನು ಮಾಡ್ತಾರೆ. ಅಂತ ಕನಕದಾಸರ ಜಯಂತಿ ಮಾಡುವುದು ನಮ್ಮೆಲ್ಲರ ಪುಣ್ಯ, ನಮ್ಮ ಪುಣ್ಯ. ಯಾಕಂದ್ರೆ ಅಂತ ಮಹಾನ್ ವ್ಯಕ್ತಿಗಳ ಜಯಂತಿ ಮಾಡುವುದು ನಮ್ಮ ಪುಣ್ಯ. ಹಾಗಾಗಿ ಕನಕದಾಸರು ಎಲ್ಲರೂ ಮಾಡುವುದು ಒಟ್ಟಿಗಾಗಿ, ಗೇಣು ಬಟ್ಟಿಗಾಗಿ, ಹಳ್ಳದಲ್ಲಿ ಕುಳಿತುಕೊಂಡು ಕಳ್ಳತನ ಮಾಡುವುದು ಗೇಣು ಬಟ್ಟಿಗಾಗಿ, ಗೇಣು ಒಟ್ಟಿಗಾಗಿ ಅಂತ ಅನೇಕ ಇಂಥ ಕೀರ್ತನೆಗಳು ಹೇಳುವುದ್ರ ಮೂಲಕ, ಸಾರುವುದರ ಮೂಲಕ ಜನರ ಪರಿವರ್ತನೆ ಮಾಡ್ತಾರೆ. ಅದೇ ರೀತಿಯಾಗಿ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ವಾಲ್ಮೀಕಿ ಅವರಾಗಿರ್ಬೋದು, ಇನ್ನೂ ಅನೇಕ ನಿಜ ಶರಣರಾಗಿರ್ಬೋದು, ಅನೇಕ ಶರಣರು ಏನ್ ಮಾಡ್ಯಾರ, ನಮ್ಮ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಎಲ್ಲಾ ಸಮಾಜದ ಮುಖಂಡರುಗಳು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಂಥವರ ಜಯಂತಿ ಮಾಡಬೇಕಾಗಿದ್ದೆ ನಾವು. ಯಾವುದೋ ದಿಂಡ್ರು ದೇವರುಗಳ ಪೂಜೆ ಮಾಡ್ಬೇಕಾಗಿಲ್ಲ, ಜಾತ್ರೆಗಳು ಮಾಡ್ಬೇಕಾಗಿಲ್ಲ, ದುಂದು ವೆಚ್ಚ ಮಾಡ್ಬೇಕಾಗಿಲ್ಲ. ಇಂಥರ ಜಯಂತಿ ಮಾಡೋದ್ರ ಮೂಲಕ ಇಂಥ ಶಿಕ್ಷಣ ಕೊಡೋದ್ರ, ಯಾಕಂದ್ರೆ ಪುಟ್ಟ ಮಕ್ಕಳು ಸಾವಿರಾರು ಮಕ್ಕಳು ಇದಾವೆ, ಅಂತ ಮಕ್ಕಳಿಗೆ ಶಿಕ್ಷಣ ಕೊಡುವುದರಿಂದ ನಮ್ಮ ಭವಿಷ್ಯ ಉಜ್ವಲ ಆಗ್ತದೆ, ನಮ್ಮ ಭವಿಷ್ಯ ನಿರ್ಮಾಣವಾಗ್ತದೆ ಅಂತ ಹೇಳಿ, ಅದೇ ರೀತಿಯಾಗಿ ಅನೇಕ ಬ- ನಮ್ಮ ಕನಕದಾಸರಾಗಿರ್ಬೋದು, ಕನಕ ಬೀರಪ್ಪ ಮತ್ತು ಬಚ್ಚಮ್ಮನವರ ಗರ್ಭದಲ್ಲಿ ಜನಿಸಿ ಕನಕದಾಸರು ಎಪ್ಪತ್ತೆಂಟು ಹಳ್ಳಿಗಳ ಒಡೆಯನಾಗಿದ್ದಂತ ಬೀರಪ್ಪನವರ ಮಗ ತಿಮ್ಮಪ್ಪ ಬೀರಪ್ಪನವರಿಗೆ ಮಕ್ಕಳಾಗದ ಕಾರಣ ತಿರುಪತಿ ತಿಮ್ಮಪ್ಪನಿಗೆ ಮರೆಯುವಾಗಿ ಅನೇಕ ವರ್ಷಗಳ ಕಾಲ ಮಕ್ಕಳಾಗಿರಲಿಲ್ಲ.
ಲೇ ಇಷ್ಟ್ಯಾರ್ಲ ಬಳ್ಳಿ ಲೌಡೆ.
ತಿರುಪತಿ ತಿಮ್ಮಪ್ಪನಿಗೆ ಮೊರೆ ಹೋದಂತ ಸಂದರ್ಭದಲ್ಲಿ ತಿಮ್ಮಪ್ಪನ ಆಶೀ ತಿರುಪತಿ ಆಶೀರ್ವಾದದಿಂದ ನಮ್ಮ ತಿಮ್ಮಪ್ಪ ಅಂತ ಕನಕದಾಸರು ಹುಡ್ತಾರೆ. ತಿಮ್ಮಪ್ಪ ಅಂತ ಹೆಸರು ನಾಮಕರಣ ಮಾಡುವುದರ ಮೂಲಕ ನಾಲ್ಕು ಹೆಸರುಗಳು ನಮ್ಮ ಕನಕದಾಸರಿಗೆ. ಮೊದಲು ತಿಮ್ಮಪ್ಪ ಅಂತ ಹೇಳ್ತಾರೆ. ಆಮೇಲೆ ಎಪ್ಪತ್ತೆಂಟು ರಾಜ್ಯಗಳ ಎಪ್ಪತ್ತೆಂಟು ಹಳ್ಳಿಗಳ ಒಡೆಯನಾದಂಥ ಬೀರಪ್ಪನವರ ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಂಡಂತ ಕನಕದಾಸರು ತಮ್ಮ ಎಪ್ಪತ್ತೆಂಟು ರಾಜ್ಯ ಹಳ್ಳಿಗಳ ಒಡೆಯನಾದಂತ ಬಂದಂತ ಸಂದರ್ಭದಲ್ಲಿ ಕನಕದಾಸ ತಿಮ್ಮಪ್ಪವಾಗಿ ತಿಮ್ಮಪ್ಪ ನಾಯಕನಾಗ್ತಾನೆ. ಅದೇ ರೀತಿಯಾಗಿ ಎಪ್ಪತ್ತೆಂಟು ಹಳ್ಳಿಗಳ ರಾಜ್ಯಭಾರವನ್ನು ಸಂಪೂರ್ಣವಾಗಿ ಕನಕದಾಸರು ನಿರ್ವಹಿಸ್ತಾರೆ. ವಿಜಯನಗರ ಅರಸರ ಅರಸರ ಸಂಪತ್ತು ಭರಿತವಾದಂತ ರಾಷ್ಟ್ರ ನಮ್ಮದು, ಸಂಪತ್ತು ಭರಿತವಾದಂತ ದೇಶ. ಅಂತ ದೇಶದಲ್ಲಿ ಒಡವೆ ವೈಡೂರ್ಯಗಳು ತುಂಬಾ ಹೇರಳವಾಗಿ ದೊರೆತಕ್ಕಂಥ ಸಮಯ. ಆ ಸಮಯದಲ್ಲಿ ಕನಕದಾಸರನ್ನು ಹಿಂಗೆ ಕನಕದಾಸರು ಒಂದು ದಿನ ಎಲ್ಲ ವೈರಾಗ್ಯವನ್ನು ಬಿಟ್ಟು ಹೊಲದಲ್ಲಿ ಉಳುಮೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕನಕದಾಸರಿಗೆ ದೊಡ್ಡ ಹಾಂಡೆ, ಏಳು ಹಾಂಡೆಗಳು ಸಿಗ್ತವೆ. ಅಂತ ಹಾಂಡೆಗಳು ಸಿಕ್ಕಂತ ಸಂದರ್ಭದಲ್ಲಿ ಕನಕದಾಸರಿಗೆ ಅದನ್ನು ನನಗೆ ಸಲ್ತ ನನಗೆ ಇದು ಸಲ್ಲಬೇಕಾಗಿಲ್ಲ, ಅದು ಜನರ ಅಭಿವೃದ್ಧಿಗೆ ಮತ್ತು ಜನರ ಕಲ್ಯಾಣಕ್ಕಾಗಿ ನಾನು ನಾನು ಕಲ್ಯಾಣಕ್ಕಾಗಿ ಇದನ್ನು ಬಳಸಬೇಕಾಗಿ ಹಾಂಡೆಗಳನ್ನು ಬಳಸಬೇಕು. ಕನಕದಾಸರ ವೈರಿ ಕನಕದಾಸ ಕನಕದಾಸರು ಇದನ್ನು ಜನರ ಕಲ್ಯಾಣಕ್ಕಾಗಿ ಬಳಸಬೇಕಂತ ಹಾಂಡೆಗಳನ್ನು ಬಳಸಿದಾಗ ಅವಾಗ ಕನಕದಾಸ ಆತಾನೆ. ಕನಕದಾಸ ಬಂಗಾರಕ್ಕೆ ಕನಕ ಅಂತಾರೆ, ಅಂತ ಕನಕದಾಸಾಗಿ ಪರಿವರ್ತನೆ ಆಗ್ತಾನೆ. ಅದೇ ರೀತಿಯಾಗಿ ದಾಸರ ಮರಿಯೋದಂತ ಸಂದರ್ಭದಲ್ಲಿ ಕನಕದಾಸರು ದಾಸರಾಗಿ ಪರಿವರ್ತನೆ ಆಗ್ತಾರೆ. ತಿಮ್ಮಪ್ಪ, ತಿಮ್ಮಪ್ಪ ನಾಯಕ, ಕನಕ, ಕನಕದಾಸ ನಾಲ್ಕು ಹೆಸರುಗಳಂತ ಪಡೆದಂತ ವ್ಯಕ್ತಿ. ನಾವು ಒಂದ್ ಹೆಸರಿನಾಗೆ ಏನೋ ಮರಣ ಹೊಂದಿ ಹೋಗ್ತೀವಿ. ನಾಲ್ಕು ಹೆಸರು ಪರಿವರ್ತನೆ ಆದಂತ ಕನಕದಾಸ ಅವರಿಗೆ ಇಂದು ನಾವು ಜಯಂತಿ ಮಾಡ್ತಕ್ಕಂಥದ್ದು ತುಂಬ ಹೃದಯ ಸಂಗತಿ. ಎಲ್ಲಾ ಗ್ರಾಮಸ್ಥರು, ಯುವಕರು, ಮುಖಂಡರು ಸೇರಿ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ಸಾಥ್ ಕೊಟ್ಟವರಿಗೆ ಎಲ್ಲರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಬಂಧುಗಳೇ.